ಯುಗಾದಿಯಂದು ಈ ವಸ್ತುಗಳನ್ನು ಮನೆಗೆ ತನ್ನಿ, ಅದೃಷ್ಟ ನಿಮ್ಮದಾಗ್ತದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಎನ್ನುವಂತೆ ಪ್ರತಿ ವರ್ಷ ಹಿಂದೂಗಳಿಗೆ ಹೊಸ ವರ್ಷ ಆರಂಭವಾಗುವುದು ಯುಗಾದಿಯಿಂದ. ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಬ್ರಹ್ಮದೇವನು ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದ ತಿಥಿಯಂದು ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದನೆಂದು ಹೇಳಲಾಗ್ತದೆ. ಹಾಗಾಗಿ ಈ ದಿನವನ್ನು ಇಂದಿಗೂ ಕೂಡ ಹಿಂದೂ ಹೊಸ ವರ್ಷವೆಂದು ಸ್ವಾಗತಿಸಲಾಗ್ತದೆ. ಯುಗಾದಿ ಹಬ್ಬದೊಂದಿಗೆ ಆರಂಭವಾಗುವ ಈ ಹಿಂದೂ ಹೊಸ ವರ್ಷದಂದು ಮನೆಗೆ ಈ ವಸ್ತುಗಳನ್ನು ತಗೊಂಡು ಬಂದರೆ ಅತ್ಯಂತ ಶುಭ ಮತ್ತು ಮಂಗಳಕರವೆಂದು ಪರಿಗಣಿಸಲಾಗ್ತದೆ. ಹಾಗಿದ್ರೆ ಆ ವಸ್ತುಗಳು ಯಾವುವು ಎಂಬುದನ್ನೀಗ ನೋಡೋಣ. ಮೊದಲನೇದಾಗಿ, ಹಿಂದೂ ಹೊಸ ವರ್ಷದ ದಿನದಂದು ಅಥವಾ ಯುಗಾದಿ ಹಬ್ಬದ ದಿನದಂದು ನೀವು ಮನೆಗೆ ಚಿಕ್ಕದೊಂದು ತೆಂಗಿನಕಾಯಿಯನ್ನು ತಂದು ಆ ತೆಂಗಿನಕಾಯಿಯನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಅದನ್ನು ತಿಜೋರಿಯಲ್ಲಿ ಅಥವಾ ಕಮಾನಿನಲ್ಲಿಡಿ. ಇದರಿಂದ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸುವುದರ ಜೊತೆಗೆ ಹಣವೂ ಕೂಡ ನೀರಿನಂತೆ ಹರಿದು ಬರ್ತದೆ. ಇನ್ನು ತುಳಸಿ ಗಿಡ. ತುಳಸಿಯು ಹಿಂದೂ ಧರ್ಮದಲ್ಲಿ ಆರಾಧನಾ ದೇವತೆಯಾಗಿದ್ದಾಳೆ. ಇದನ್ನು ವಿಷ್ಣುವಿನ ರೂಪವೆಂದು ಪೂಜಿಸಲಾಗ್ತದೆ. ಹಿಂದೂ ಹೊಸ ವರ್ಷದ ಸಂದರ್ಭದಲ್ಲಿ ತುಳಸಿ ಗಿಡವನ್ನು ಮನೆಗೆ ತಂದು ಇಡುವುದರಿಂದ ನಿಮ್ಮ ಮನೆಯ ಸಕಾರಾತ್ಮಕತೆಯು ಹಾಗೆಯೇ ಉಳಿತದೆ. ಇನ್ನು ಲೋಹದ ಆಮೆ. ಲೋಹದ ಆಮೆಯನ್ನು ಮನೆಗೆ ತರುವುದರಿಂದ ಧನಾತ್ಮಕ ಶಕ್ತಿ ಹರಡ್ತದೆ ಮತ್ತು ನಿಮ್ಮ ಮನೆಯಲ್ಲಿನ ದುಷ್ಟ ಶಕ್ತಿಗಳು ಶೀಘ್ರದಲ್ಲೇ ನಾಶವಾಗ್ತದೆ ಎನ್ನುವ ನಂಬಿಕೆ ಇದೆ. ಇದರಿಂದ ಮನೆಯಲ್ಲಿ ಸುಖ ಶಾಂತಿಯೂ ಕೂಡ ನೆಲೆಸ್ತದೆ. ಇನ್ನು ಶಂಖ. ಶಂಖವನ್ನು, ಅದರಲ್ಲೂ ದಕ್ಷಿಣಾವರ್ತಿ ಶಂಖವನ್ನು ಮನೆಯಲ್ಲಿಟ್ಟರೆ ಹಣದ ಹರಿವು ಹೆಚ್ಚಾಗ್ತದೆ. ಮನೆಯಲ್ಲಿ ಶಂಖವನ್ನು ತಂದು ಪೂಜೆ ಮಾಡಿದ ನಂತರ ಅದನ್ನು ಹಣ ಇಟ್ಟಿರುವ ಜಾಗದಲ್ಲಿ ಇಡಿ. ಇದು ಪ್ರಗತಿಯ ಎಲ್ಲ ಮಾರ್ಗಗಳನ್ನು ತೆರೀತದೆ ಮತ್ತು ಎಂದಿಗೂ ಹಣದ ಕೊರತೆಯಾಗದಂತೆ ನಿಮ್ಮನ್ನು ಕಾಪಾಡ್ತದೆ. ಹಾಗೆಯೇ ನವಿಲುಗರಿಗಳು. ಶ್ರೀಕೃಷ್ಣನಿಗೆ ನವಿಲುಗರಿಗಳು ತುಂಬಾನೇ ಪ್ರಿಯವಾದವು ಎಂದು ಹೇಳಲಾಗ್ತದೆ. ಯಾವ ಮನೆಯಲ್ಲಿ ನವಿಲುಗರಿಗಳಿರುತ್ತದೆಯೋ ಆ ಮನೆಯಲ್ಲಿ ಸದಾಕಾಲ ಲಕ್ಷ್ಮೀದೇವಿಯು ನೆಲೆಸ್ತಾಳೆ. ಹಿಂದೂ ಹೊಸ ವರ್ಷದ ಮೊದಲು ಮನೆಯಲ್ಲಿ ನವಿಲುಗರಿಗಳನ್ನು ತನ್ನಿ. ಸುಮಾರು ಮೂರು ನವಿಲುಗರಿಗಳನ್ನು ತಂದರೆ ಒಳ್ಳೆಯದು. ಇನ್ನು ಕೊನೆಯದಾಗಿ ಲಾಫಿಂಗ್ ಬುದ್ಧ. ಹಿಂದೂ ಹೊಸ ವರ್ಷದ ದಿನದಂದು ನೀವು ಮನೆಗೆ ಲಾಫಿಂಗ್ ಬುದ್ಧನ ವಿಗ್ರಹವನ್ನು ಅಥವಾ ಫೋಟೋವನ್ನು ತರ್ಬೋದು. ಇದನ್ನು ಈಶಾನ್ಯ ದಿಕ್ಕಿನಲ್ಲಿ ಇಡಬೇಕು. ಇದರಿಂದ ಮನೆಯಲ್ಲಿ ಎಂದಿಗೂ ಹಣದ ಕೊರತೆ ಎನ್ನುವಂತಹದ್ದು ಆಗುವುದಿಲ್ಲ. ಇನ್ನು ಮುಖ್ಯವಾಗಿ ಸಂಕ್ರಾಂತಿ ಹಬ್ಬವೆಂದರೆ ಹೇಗೆ ಎಳ್ಳು ಬೆಲ್ಲವೋ ಹಾಗೆಯೇ ಯುಗಾದಿ ಹಬ್ಬಕ್ಕೂ ಬೇವು ಬೆಲ್ಲ ಸವಿಯುವುದು, ಹಂಚುವುದು ರೂಢಿ. ಬೇವು ಬೆಲ್ಲ ಎಂದರೆ ಸಿಹಿ ಕಹಿಗಳೆರಡರನ್ನು ಸಮಾನವಾಗಿ ಸ್ವೀಕರಿಸಬೇಕೆಂಬುದಕ್ಕೆ ಸಂಕೇತ. ನಾವು ಯುಗಾದಿಯಂದು ಸೇವಿಸುವ ಬೇವು ಬೆಲ್ಲವು ನಮ್ಮ ಜೀವನದ ಸುಖ ದುಃಖವನ್ನು, ಸೋಲು ಗೆಲುವನ್ನು ಸೂಚಿಸುತ್ತದೆ. ಬೇವು ಬೆಲ್ಲದ ಸಿಹಿ ಮತ್ತು ಕಹಿಯ ಆಸ್ವಾದದಂತೆ ನಮ್ಮ ಜೀವನವೂ ಕೂಡ ಏರಿಳಿತ, ನೋವು, ನಲಿವುಗಳಿಂದ ತುಂಬಿರ್ತದೆ ಎನ್ನುವ ಅರ್ಥವನ್ನು ಈ ಬೇವು ಬೆಲ್ಲ ನೀಡುತ್ತದೆ. ಹಾಗಾಗಿ ಯುಗಾದಿಯ ದಿನ ಬೇವು ಬೆಲ್ಲವನ್ನು ತಿನ್ನುವುದರ ಜೊತೆಗೆ ಈ ಮೇಲೆ ಹೇಳಿದ ಕೆಲವೊಂದು ವಸ್ತುಗಳನ್ನು ಮನೆಗೆ ತಂದು ನಮ್ಮ ಅದೃಷ್ಟವನ್ನು ಬದಲಾಯಿಸಿಕೊಳ್ಬೋದು.